ವಿದ್ಯಾರ್ಥಿಗಳು ಏಕಾಗ್ರತೆಯಿಂದ ಅಭ್ಯಾಸ ಮಾಡಿ ಗುರಿ ಸಾಧನೆ ಮಾಡಬೇಕು ಎಂದು ಕೆಆರ್ಪೇಟೆ ಪಟ್ಟಣ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಸುಮಾರಾಣಿ ಹೇಳಿದರು. ಅವರು ಕೃಷ್ಣರಾಜಪೇಟೆ ಪಟ್ಟಣದ ಸ್ಕಾಲರ್ಸ್ ಪದವಿ ಪೂರ್ವ ಕಾಲೇಜಿನ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳು ಪ್ರಥಮ ವರ್ಷದ ಪಿಯುಸಿ ವಿದ್ಯಾರ್ಥಿಗಳಿಗೆ ಆಯೋಜಿಸಿದ್ದ ಸ್ವಾಗತ ಸಮಾರಂಭವನ್ನ ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿ ಮಾತನಾಡಿದರು. ಜಾಗತಿಕ ಜಗತ್ತಿನ ಇಂದಿನ ಸ್ಪರ್ಧಾ ಪ್ರಪಂಚದಲ್ಲಿ ಶಿಕ್ಷಣದ ಜ್ಞಾನದ ಬೆಳಕಿನ ಶಕ್ತಿಗೆ ಅಪಾರವಾದ ಶಕ್ತಿ ಇದೆ. ವಿದ್ಯಾರ್ಥಿಗಳು ಹಾಗೂ ಯುವ ಜನರು ಮೊಬೈಲ್ ಹವ್ಯಾಸದಿಂದ ದೂರವಿದ್ದು ಪುಸ್ತಕಗಳನ್ನು ಶ್ರದ್ಧಾ ಭಕ್ತಿಯಿಂದ ಓದಿ ಮನನ ಮಾಡಿಕೊಂಡು ಆತ್ಮವಿಶ್ವಾಸದಿಂದ ಪರೀಕ್ಷೆಯನ್ನ ಎದುರಿಸಿ ಸಾಧನೆ ಮಾಡಬೇಕು ಎಂದು ಕಿವಿಮಾತು ಹೇಳಿದರು. ಇನ್ನು ನಾವು ಹುಟ್ಟಿನಿಂದ ಸಾಯುವವರೆಗೂ ಕಾನೂನಿನ ನಡುವಿನಲ್ಲಿಯೇ ಜೀವನ ಮಾಡೋದ್ರಿಂದ ವಿದ್ಯಾರ್ಥಿಗಳು ಕಾನೂನಿನ ಪರಿಮಿತಿಯಲ್ಲಿ ಶಿಸ್ತುಬದ್ಧವಾಗಿ ಜೀವನ ನಡೆಸಿ ತಂದೆ ತಾಯಿ ಹಾಗೂ ಗುರು ಹಿರಿಯರಿಗೆ ಕೀರ್ತಿ ತರುವಂತಹ ಸಾಧನೆ ಮಾಡಬೇಕು ಎಂದು ಕರೆ ನೀಡಿದ್ರು. ಇನ್ನು ಪುರಸಭೆ ಮಾಜಿ ಅಧ್ಯಕ್ಷ ಕೆಟಿ ಗಂಗಾಧರ್ ಮಾತನಾಡಿದ್ದು, ವಿದ್ಯಾರ್ಥಿಗಳಿಗೆ ಅಂಕ ಗಳಿಕೆ ಒಂದೇ ಮಾನದಂಡವಲ್ಲ. ನಾವು ಶಿಕ್ಷಣ ಪಡೆಯುವುದು ಸಮಾಜದಲ್ಲಿ ಎಲ್ಲರಂತೆ ಶಿಸ್ತುಬದ್ಧ ಜೀವನ ನಡೆಸಲು ಇರುವ ಮುಖ್ಯವಾದ ವಿದ್ಯೆಯೇ ಶಿಕ್ಷಣವಾದ್ದರಿಂದ ಜೀವನದಲ್ಲಿ ಎದುರಾಗುವ ಸೋಲುಗಳಿಗೆ ಹೆದರಿ ಪಲಾಯನವಾದವನ್ನ ಅನುಸರಿಸದೆ ಧೈರ್ಯದಿಂದ ಜೀವನ ನಡೆಸುವುದನ್ನ ಕಲಿಯಬೇಕು ಎಂದು ಹೇಳಿದ್ರು. ಇನ್ನು ಹಾಸನದ ಎವಿಕೆ ಪದವಿ ಪೂರ್ವ ಕಾಲೇಜಿನ ಭೌತಶಾಸ್ತ್ರ ಉಪನ್ಯಾಸಕ ಡಾಕ್ಟರ್ ಚಂದ್ರಶೇಖರ್ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದ್ದು, ವಿದ್ಯಾರ್ಥಿಗಳು ಅರ್ಜುನನಂತೆ ಏಕಾಗ್ರತೆಯಿಂದ ಅಭ್ಯಾಸ ಮಾಡಿ ಗುರಿ ಸಾಧನೆ ಮಾಡಬೇಕು. ಹಿಂದಿನ ಸೋಲೆ ನಾಡಿನ ಗೆಲುವಾಗುವುದರಿಂದ ಸೋಲಿಗೆ ತಲೆ ಕೆಡಿಸಿಕೊಳ್ಳದೆ ಸೋಲನ್ನೇ ಗೆಲುವಿನ ಮೆಟ್ಟಿಲಾಗಿಸಿಕೊಂಡು ತಂದೆ ತಾಯಿಗಳು ಹಾಗೂ ಗುರು ಹಿರಿಯರು ಹೆಮ್ಮೆ ಪಡುವಂತಹ ಮಾತು ಕಲಿಯಬೇಕು. ನಿಮ್ಮ ಶೈಕ್ಷಣಿಕ ಜೀವನದಲ್ಲಿ ಅತ್ಯುತ್ತಮ ಸಾಧನೆ ಮಾಡಿ ಎಂದು ಕಿವಿ ಮಾತು ಹೇಳಿದ್ರು. ಇನ್ನು ಸ್ಕಾಲರ್ಸ್ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ಎಸ್ ಮಂಜುನಾಥ್ ಕಾರ್ಯಕ್ರಮ ಅಧ್ಯಕ್ಷತೆ ವಹಿಸಿದ್ರು. ವಕೀಲರಾದ ರಾಘವೇಂದ್ರ, ಸಮಾಜ ಸೇವಕಿ ವಿದ್ಯಾ ಮಂಜುನಾಥ್, ರಶ್ಮಿ ರಾಘವೇಂದ್ರ, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷ ಕೆಆರ್ ನೀಲಕಂಠ, ಪತ್ರಕರ್ತ ಸೈಯದ್ ಖಲೀಲ್ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ರು. ಇನ್ನು ಇದೇ ಸಂದರ್ಭದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳು ಹಾಗೂ ಅತಿಥಿಗಳು ಸನ್ಮಾನಿಸಿ ಗೌರವಿಸಲಾಯಿತು. ವಿದ್ಯಾರ್ಥಿ ಮುಖಂಡರಾದ ಹೇಮಾವತಿ ಪ್ರಾರ್ಥಿಸಿದ್ರು. ಎಚ್ಎಲ್ ಕೀರ್ತನ ಸ್ವಾಗತಿಸಿದ್ರು. ಕೀರ್ತಿ ವಂದಿಸಿದ್ರು. ಭವಾನಿಗೌಡ ಕಾರ್ಯಕ್ರಮದ ನಿರೂಪಿಸಿದ್ರು. ಇನ್ನು ವಿದ್ಯಾರ್ಥಿಗಳು ನೀಡಿದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಗಮನ ಸೆಳೆದವು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
9 ವರ್ಷ ಆಗಿರ್ಬೋದು, 9 ವರ್ಷ 9 ವರ್ಷದಿಂದ ನಾನು ನೋಡ್ಕೊಂಡ್ ಬಂದಿದ್ದಂಥ ಪ್ರಕಾರ ಈ ತಾಲೂಕಿಗೆ ಹೆಮ್ಮೆಯನ್ನು ತಂದುಕೊಡ್ತಕ್ಕಂಥ ಕೆಲಸವನ್ನು ಮಂಜುನಾಥ್ ದಂಪತಿಗಳು ಮಾಡಿರೋದಕ್ಕೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ ತಾಲೂಕಿನ ಜನತೆಯ ಪರವಾಗಿ. ಅವರು ಈ ಊರಿಗೆ ಬಂದಾಗ ನಾವು ಶಾಲೆ ಪ್ರಾರಂಭ ಮಾಡಬೇಕು ಇಲ್ಲಿ ಅಂತಂದಾಗ ನಡೀತದ ಅನ್ನೋ ಭಾವನೆ ನನಗಿತ್ತು. ಅವರ ಶ್ರಮ, ಅವರ ಸಿದ್ಧಾಂತ, ಅವರ ಅತಿಯಾದ ಆತ್ಮವಿಶ್ವಾಸ ಇವತ್ತು ಸ್ಕಾಲರ್ಸ್ PU college ನಮ್ಮ ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ ಉನ್ನತ ಮಟ್ಟಕ್ಕೆ ಕೂರ್ತಕ್ಕಂಥ ಶಕ್ತಿಯನ್ನು ತಂದುಕೊಡ್ತಕ್ಕಂಥ ಶ್ರಮವನ್ನು ದಂಪತಿಗಳು ಹಾಕಿರೋದ್ರಿಂದ ನನಗೆ ತುಂಬ ಖುಷಿ ಆಗ್ತದೆ. ಇವತ್ತು ಮಕ್ಕಳೇ, ತಾವ್ಯಾರು ಭಾಷಣ ಕೇಳೋ ಮಟ್ಟದಲ್ಲಿ ಇಲ್ಲ, ತಮ್ಮದೇ ಆದ ಉಲ್ಲಾಸದಲ್ಲಿದ್ದೀರಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ನಂದಾದ್ರ ಭಾವನೆ. ಇವತ್ತು ಈ ದೇಶದಲ್ಲಿ ನಡೀತಾ ಇರ್ತಕ್ಕಂಥ ಸಾಮಾಜಿಕ ನ್ಯಾಯಗಳನ್ನ ನೋಡ್ತಾ ಇದ್ದೇವೆ. ಎಲ್ಲ ವಿದ್ಯಾವಂತರಾಯ್ತೀರಿ, ಸಿಟಿ ಸೇರ್ಕೋತೀರಿ, ತಾಯಿ ತಂದೆ ಮರ್ತು ಬಿಡ್ತೀವಿ. ತಾಯಿ ತಂದೆಗೆ ಗೌರವ ಕೊಡ್ತಕ್ಕಂಥದ್ದು ತುಂಬಾ ತುಂಬಾ ಅತ್ಯದ್ಭುತವಾದ ಕೆಲಸ. ಆ ತೃಪ್ತಿ ಯಾರಲ್ಲಿ ಸಿಗಲ್ಲ ಅಂತ ನಂದಾದ್ರ ಭಾವನೆ. ಯಾಕೆ ಅಂತ ಹೇಳಿದ್ರೆ, ಹೆಚ್ಚು ಮಕ್ಕಳು ನಾವು ವಿದ್ಯೆ ಕಲಿತಿದ್ದೀವಿ, ಕೆಲಸಕ್ಕೆ ಸೇರ್ಬೇಕು ಅನ್ನೋ ಭಾವನೆ. ಕೆಲಸ ಸೇರಬಾರ್ದು ಅನ್ನೋ ಉದ್ದೇಶ ಅಲ್ಲ. ಹೆಣ್ಣಿಗೆ ನತ್ತಿ ಹೆಣ್ಣಿಂದನೇ ಓದ್ತಿರ್ತಾರಲ್ಲ ತಾಯಿ ತಂದೆಯರು, ಅವ್ರನ್ನ ಮರ್ತ್ಬಿಡೋದಲ್ಲ, ಅದರಂತ ಕರ್ಮದ ಪಾಪದ ಕೆಲಸ ಮತ್ತೊಂದಿಲ್ಲ. ಯಾಕೆ ಅಂತ ಹೇಳಿದ್ರೆ, ಎಷ್ಟೋ ಮಕ್ಕಳುಗಳು ಮಿಲಿಟರಿರೋ ಕಾಯ್ತಾ ದೇಶ ಕಾಯ್ತಾ ಇದ್ದಾರೆ.
ನಾವು ಎಷ್ಟು ಪೋಕ್ಸೋ ಕೇಸ್ ಮಾಡಿದ್ದೀವಿ, 18 ವರ್ಷ ಕಡಿಮೆ ಇರುವಂತಹ ಹೆಣ್ಮಕ್ಳು ಎಲ್ಲರೂ ಕೂಡ ಮನೆಯಿಂದ ಯಾವುದೋ ಒಂದಲ್ಲ ಒಂದು ರೀಸನ್ಗೆ ಹೊರಗಡೆ ಹೋಗ್ತಾ ಇರೋದು, ಯಾರೋ ಅನ್ನೋನ್ ವ್ಯಕ್ತಿಗಳ ಜೊತೆ ಪರಿಚಯ ಮಾಡ್ಕೊಂಡಿರೋದು, ಫ್ರೆಂಡ್ಶಿಪ್ ಮಾಡ್ಕೊಳ್ಳೋದು, ಇನ್ಸ್ಟಾಗ್ರಾಮ್ನಲ್ಲಿ ಚಾಟ್ ಮಾಡ್ತಾ ಇರುವಂತಹ. Same at the same time ಹುಡುಗಿಯರಿಗೆ ಅನ್ವಯ ಆಗಲ್ಲ, ಇದು ಹುಡುಗರು ಕೂಡ ಅದೇ ರೀತಿ ಆಗ್ತಾ ಇದೆ. ನೀವು ಬೇರೆ ಬೇರೆ ವ್ಯಕ್ತಿಗಳ ಜೊತೆ ಚಾಟ್ ಮಾಡ್ತಾ ಇರೋದಾಗಿರ್ಬೋದು, ನಿಮ್ಮ ಪರ್ಸ್ನಲ್ ವಿಚಾರಗಳನ್ನ ಅವ್ರ ಜೊತೆ ಶೇರ್ ಮಾಡ್ತಾ ಇದ್ದೀರಿ. ಸೊ ಒನ್ ಫೈನ್ ಡೇ ಏನಾಗುತ್ತೆ, ಅವ್ರು ನಿಮ್ದೆಲ್ಲ ಪರ್ಸ್ನಲ್ ಡಾಟಾನ ಸ್ಟೀಲ್ ಮಾಡ್ತಾರೆ, ನಿಮಗೆ ಹೆದರಿಸ್ತಾರೆ, ನಿಮಗೆ ಅಷ್ಟು ದುಡ್ಡು ಕೊಡಬೇಕು, ನೀವು ಅಷ್ಟು ದುಡ್ಡು ಕೊಟ್ಟರೆ ಮಾತ್ರ, ಅಥವಾ ನಾವು ಬೇರೆ ರೀತಿನಲ್ಲಿ ನಿಮ್ಮನ್ನ ಎಕ್ಸ್ಪೋಸ್ ಮಾಡ್ತೀವಿ ಅಂತ ಹೆದರಿಸ್ತಾರೆ. ಯಾವುದೇ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮಲ್ಲಿ ನಿಮ್ಮ ಪರ್ಸ್ನಲ್ ಡೇಟಾನ ಶೇರ್ ಮಾಡಬೇಡಿ. Whether it is boy or whether it is girl, ಎಲ್ರಿಗೂ ಕೂಡ ಅವ್ರವ್ರದ್ದೇ ಆದಂತಹ ಒಂದು ಲಿಮಿಟೇಷನ್ಸ್ ಅಂತ ಇರುತ್ತೆ, ಯಾರೂ ಕೂಡ ಶೇರ್ ಮಾಡಬೇಡಿ. ಅತಿ ಹೆಚ್ಚು ಗೇಮಿಂಗ್ ಆ್ಯಪ್ಗಳನ್ನ ಡೌನ್ಲೋಡ್ ಮಾಡ್ತಾ ಇದ್ದಾರೆ. ಸೊ ಗೇಮಿಂಗ್ ಆ್ಯಪ್ಗಳಲ್ಲಿ ಭಾಳ ಡೇಂಜರಸ್ ಇರುತ್ತೆ. ನೀವು ಅದಕ್ಕೆ ವ್ಯಸನಿಗಳಾದರೆ ಅದರಿಂದ ಹೊರಗಡೆ ಬರೋದು ಬಹಳ ಕಷ್ಟ ಇರುತ್ತೆ.
ಹೇಳ್ತಾ ಹೋಗ್ತಾ ಇದ್ರೆ ಒಂದು ಫುಲ್ ಡೇ ನಾವು ಹೇಳ್ಬೋದು ಸೊಸೈಟಿನಲ್ಲಿ ಯಾವ್ಯಾವ ರೀತಿನಲ್ಲಿ ಯಂಗ್ಸ್ಟರ್ಸ್ನ ಬಳಸ್ಕೋತಾ ಇದ್ದಾರೆ, ಯಂಗ್ಸ್ಟರ್ಸ್ಗಳ ಮೇಲೆ ಯಾವ್ಯಾವ ರೀತಿ ದೌರ್ಜನ್ಯ ಆಗ್ತಾ ಇದೆ, ನೀವು ಹೇಗೆ ಎಚ್ಚೆತ್ಕೋಬೇಕು, ನಿಮ್ಮನ್ನ ನೀವು ಹೇಗೆ ಕಾಪಾಡ್ಕೋಬೇಕು ಅನ್ನೋದನ್ನ ನೀವುಗಳೇ ಯೋಚನೆ ಮಾಡಬೇಕು. ಇದು ದಿನನಿತ್ಯದ ಕಲಿಕೆನಲ್ಲಿ ನಿಮ್ಮ ಟೀಚರ್ಸು, ನಿಮ್ಮ ತಂದೆ ತಾಯಿ ಹೇಳ್ತಾ ಇರ್ತಾರೆ, ಬಟ್ ನೀವು ಯಾರು ಕೂಡ ಅದನ್ನು ಸೀರಿಯಸ್ ಆಗಿ ತೊಗೊಳ್ಳೋದಿಲ್ಲ. ಬಿಡು ಆಯಿತು ಅಂತ ಭಾಳ ಕ್ಯಾಶುವಲ್ ಆ್ಯಟಿಟ್ಯೂಡ್ ಇರುತ್ತೆ. ಬಟ್ ಆ ಥರ ಇರಬಾರ್ದು. ಒಂದು ಲೈಫ್ ಅಂದಮೇಲೆ ಒಂದು ಗೋಲ್ ಸೆಟ್ ಮಾಡ್ಕೋಬೇಕು ನೀವು. ನಾನು ನನ್ನ ಜೀವನದಲ್ಲಿ ಅಟ್ಲೀಸ್ಟು ವಿದ್ಯಾಭ್ಯಾಸದಲ್ಲಿ ಒಂದು ಹಂತ ನಾನು ಅಚೀವ್ ಮಾಡ್ತೀನಿ ಅಂತ. ಎಲ್ರಿಗೂ ಕೂಡ ಸರ್ಕಾರಿ ನೌಕರ ಕೊಡೋಕೆ, ಸರ್ಕಾರದಿಂದ ನೌಕರಿ ಕೊಡೋಕ್ಕಾಗೋದಿಲ್ಲ. ಆ ಥರ ಹಂಗಂತನ್ಬಿಟ್ಟು ಯಾರನ್ನೂ ಕೂಡ ನೀವು ಕೆಲಸ ಮಾಡದೆ ಇರಿ ಅಂತಲೂ ಹೇಳೋದಿಲ್ಲ. ನೀವು ಇಂಡಿಪೆಂಡೆಂಟ್ ಆಗಿರಬೇಕು, ನಿಮ್ಮ ಜೀವನನ ನೀವೇ ರೂಢಿಸ್ಕೋಬೇಕು. ನೀವು ಎಲ್ಲಿವರೆಗೂ ನಿಮ್ಮ ಲೈಫ್ ಬಗ್ಗೆ ನೀವು ಸೀರಿಯಸ್ನೆಸ್ ಆಗಿರೋದಿಲ್ವೋ ಅಲ್ಲಿವರೆಗೂ ಯಾರು ಕೂಡ ಸೀರಿಯಸ್ನೆಸ್ ಆಗಿರೋದಿಲ್ಲ. See, it is my life and I have to rule my life ಅಂತ ನೀವೇ ರೂಲ್ ಮಾಡಬೇಕು. ಆಯ್ತಾ? ನೋಡಿದ್ರ ಅವ್ರನ್ನೆಲ್ಲ?
ಅವ್ರು ಹೇಳ್ತಾರೆ, ಹೆಮ್ಮೆ ಇದೆ, ನನ್ನ ಮಗ ದೇಶ ಕಾಯಕ್ಕೆ ಹೋಗಿದ್ದಾನೆ ಅಂತ. ಹಾಗೆ ನನ್ನ ಮಗ ವಿದ್ಯೆ ಕಲಿಯಕ್ಕೆ ಹೋಗೋನೆ, ಸಂಬಳ ತರಕ್ಕೆ ಹೋಗೋನೆ ಅಂತ ತಾಯಿ ತಂದೆ ಮರೆಯಂತ ಕೆಲಸ ಮಾಡಬಾರ್ದು. ನೀವೆಲ್ಲ ಸುಸಂಸ್ಕೃತ ವಿದ್ಯಾವಂತರಾಗಿ ರಾಜಕಾರಣಿಗಳು ಆದರೆ ಆ ಕೊಡುಗೆ ಸ್ಕಾಲರ್ಸ್ PU ಕಾಲೇಜಿಗೂ ಸೇರ್ತದೆ. ಯಾಕೆ ಅಂತ ಹೇಳಿದ್ರೆ, ಈ ದೇಶದಲ್ಲಿ ವಿದ್ಯೆ, ಆರೋಗ್ಯ, ನ್ಯಾಯ, ಆರೋಗ್ಯ, ವಿದ್ಯೆ ಇದು ಉಚಿತವಾಗಿ ಸಿಗ್ತಕ್ಕಂಥ ದೇಶ ಇದಾಗಬೇಕು ಅಂತ ನನ್ನ ಒಂದು ಭಾವನೆ. ಇವತ್ತು ಎಷ್ಟೋ ಜನ ಪಾಪ ಕಷ್ಟಪಟ್ಟು ತಾಯಿ ತಂದೆಗಳು ಫೀಸ್ ಕಟ್ಟಕ್ಕಾಗ್ತಾರೆ ಓದ್ತಿರೋ ಸಮಸ್ಯೆಗಳು ತುಂಬ ಇದ್ದಾವೆ. ತಾಯಿ ತಂದೆಗಳು ತುಂಬ ಕಷ್ಟಪಟ್ಟಿದ್ದಾರೆ, ತಾಯಿ ತಂದೆ ಚೆನ್ನಾಗಿ ನೋಡ್ಕೊಳ್ತಕ್ಕಂಥದ್ದು. ನಮ್ಮ ನೀಲ್ಕಂಠವ್ರು ಹೇಳ್ದಂಗೆ ಉತ್ತಮ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ತಮ್ಮ ಸೇವೆ ಅತ್ಯಗತ್ಯ ಅಂತ ನಾನು ಒತ್ತಿ ಒತ್ತಿ ಹೇಳ್ತೀನಿ. ತಮ್ಮ ಸೇವೆ ಅತ್ಯಗತ್ಯ. ಉತ್ತಮ ಸಮಾಜ ಸೇವೆ, ಉತ್ತಮ ಸಮಾಜ ಕಟ್ಟೋದ್ರಲ್ಲಿ ತಮ್ಮ ಶ್ರಮ ಜಾಸ್ತಿ ಇದೆ. ಮಕ್ಕಳೇ, ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಹೇಳ್ತಿದ್ರು, ಕಾಲೇಜ್ ಬಿಟ್ಟ ತಕ್ಷಣ ತಾವೆಲ್ಲ ಕುರಿ ಮಂದೆ ಥರ ಹೋಯ್ತೀರಿ ಅಂತ. ಒಂದು ಸಣ್ಣ ಆಕ್ಸಿಡೆಂಟ್ ಆದರೂ ಸಹ ತಾಯಿ ತಂದೆಗೆ ಎಷ್ಟು ಕಷ್ಟಪಡ್ತಾರೆ ಗೊತ್ತಿದೆಯಾ ನಿಮಗೆ? ರೋಡ್ ಸೆನ್ಸ್ ಇಟ್ಕೊಂಡು ಹೋಗ್ಬೇಕು. ನೀವೆಲ್ಲ ನಾನು ನೋಡ್ತಾ ಇರ್ತೀನಿ, not only scholars PU college ಮಕ್ಕಳು ಅಂತಲ್ಲ, ಎಲ್ಲ ಒಟ್ಟೊಟ್ಟಿಗೆ ರೋಡಲ್ಲಿ ಹೋಗ್ತಾ ಇರ್ತೀರಿ ಜಾಯಿಂಟ್ ಅಲ್ಲಿ. ಆ ಕಡೆಯಿಂದ ಈ ಕಡೆಯಿಂದ ವೆಹಿಕಲ್ ಓಡಾಡ್ತಾ ಇರ್ತವೆ, ಜಾಗ ಚಿಕ್ಕದು. ನಿಧಾನವಾಗಿ ಹೋಗಿ ನಿಧಾನವಾಗಿ ಮನೆ, ನೀವು ಹೋಗಿ ಕಾಲೇಜಿಂದ ಮನೆಗೆ ಹೋಗೋ ತನಕ ಪೇರೆಂಟ್ಸ್ಗಳು ತುಂಬ ಭಕ್ತಿ ಭಾವದಿಂದ ಕಾಯ್ತಾ ಇರ್ತಾರೆ, ನನ್ನ ಮಗ ಬರಲಿಲ್ಲ, ನನ್ನ ಮಗಳು ಬರಲಿಲ್ಲ, ಮಗ ಬರಲಿಲ್ಲ, ಮಗಳು ಬರಲಿಲ್ಲ ಅಂತ. ಉತ್ತಮ ಪ್ರಜೆಗಳಾಗಿ, ವಿದ್ಯಾವಂತರ ಜೊತೆಗೆ ಉತ್ತಮ ಪ್ರಜೆಗಳಾಗಿ ತಾಯಿ ತಂದೆನ ಸಮಾಜವನ್ನು ಗೌರವಿಸ್ತಕ್ಕಂಥ ಕೆಲಸ ಮಾಡಲಿ. ಎಲ್ಲ 9 ವರ್ಷದಿಂದ ನೋಡ್ತಾ ಇರ್ತಕ್ಕಂಥ ಈ ಮಕ್ಕಳ ಉತ್ತಮ ಪ್ರಜೆಗಳಾಗಿ ನಿರ್ಮಾಣ ಮಾಡಲಿಕ್ಕೆ ಸ್ಕಾಲರ್ಸ್ PU college ಆಡಳಿತ ಮಂಡಳಿ ದಂಪತಿಗಳು ತುಂಬ ಶ್ರಮ ಬಿದ್ದಿದ್ದಾರೆ.
ಇನ್ನೂ ಬೀಳ್ತಾರೆ. ಇನ್ನು ಮುಂದೆ ಹೊಸ ಕಟ್ಟಡ ಪ್ರಾರಂಭ ಆಗಿದೆ, ಅಲ್ಲೂ ಸಹ ಯಶಸ್ವಿಯಾಗಲಿ.
ನಮ್ಮ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದಾರೆ. ಹಾಗೆಯೇ ನಮ್ಮ ಕೆಆರ್ಪೇಟೆ ಪುರಸಭೆ ಮಾಜಿ ಅಧ್ಯಕ್ಷರು, TAPCMSನ ನಿರ್ದೇಶಕರು, ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿ ಕೆಲಸವನ್ನ ಮಾಡಿ ಸಮಾಜಮುಖಿಯಾಗಿ ಒಬ್ಬ ಯುವಕ ಯಾವ ರೀತಿ ಕೆಲಸವನ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ನಮ್ಮೆಲ್ಲರಿಗೂ ಕೂಡ ಒಂದು ಮಾದರಿ ಅಂತ ಹೇಳಿದ್ರೆ ನಮ್ಮ KT Gangadhar ಅವರು. ಅವರು ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಭಾಗವಹಿಸಿದ್ದಾರೆ. ಹಾಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವೆಲ್ಲ ಬಹಳ ಕುತೂಹಲದಿಂದ ನೋಡ್ತಾ ಇದ್ದೀರಿ. ಕಾಲೇಜಿನ ಕಾರ್ಯದರ್ಶಿಗಳಾಗಿರುವಂತಹ ವಿದ್ಯಾ ಮಂಜುನಾಥ್ ಮೇಡಮ್ ಅವರು ಕೂಡ ನಮ್ಮ ತಾಲೂಕಿನ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಒಂದು ಗುಣಮಟ್ಟದ ಶಿಕ್ಷಣವನ್ನ ಕೊಡಬೇಕು ಅನ್ನುವಂಥ ಸದಾಶಯವನ್ನ ಇಟ್ಕೊಂಡು ಸ್ಕಾಲರ್ಸ್ PU ಕಾಲೇಜನ್ನ ನಡೆಸ್ತಾ ಇರ್ತಕ್ಕಂಥ ಮಂಜುನಾಥ್ ಅವರ ಧೀಶಕ್ತಿಯಾಗಿ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ನೀವೆಲ್ಲ ನೋಡ್ಬೋದು, ಕೆಆರ್ಪೇಟೆ ಪಟ್ಟಣದಲ್ಲಿರುವಂತಹ ಖಾಸಗಿ ಕಾಲೇಜುಗಳ ಪೈಕಿ ಯಾವುದೇ ಒಂದು ಕಾಲೇಜು ಸುಸಜ್ಜಿತವಾದ ಭವ್ಯವಾದ ಕಟ್ಟಡವನ್ನು ಹೊಂದಿಲ್ಲ. ಅದಕ್ಕೆ ಅಪವಾದ ಅನ್ನುವ ರೀತಿಯಲ್ಲಿ ಒಂದು ಭವ್ಯವಾದ ಕಟ್ಟಡ ಇವತ್ತು ಸ್ಕಾಲರ್ಸ್ PU ಕಾಲೇಜಿನ ಹೆಮ್ಮೆ ಅಂತ ಹೇಳಿದ್ರೆ ಭವ್ಯ ಕಟ್ಟಡ ನಿರ್ಮಾಣ ಆಗ್ತಾ ಇದೆ. ಮುಂದೆ ಬರ್ತಕ್ಕಂಥ ನಿಮ್ಮ ಸಹೋದರರಿಗೆ ಒಂದು ಒಳ್ಳೆಯ ಕಟ್ಟಡದಲ್ಲಿ ಕುಳಿತು ವಿದ್ಯಾಭ್ಯಾಸವನ್ನ ಕಲಿತಕ್ಕಂಥ ಅವಕಾಶವನ್ನ ವಿದ್ಯಾ ಮಂಜುನಾಥ್ ಅವರು ಮತ್ತೆ ಮಂಜುನಾಥ್ ಅವರು ಮತ್ತೆ ಅವರ ಸಹೋದರರಾಗಿರುವಂತಹ ವಕೀಲರಾದ ರಾಘವೇಂದ್ರ ಅವರೆಲ್ಲ ಸೇರಿ ಮಾಡ್ತಾ ಇದ್ದಾರೆ. ಇದು ಒಂದು ಸಮಾಜಮುಖಿ ಕೆಲಸಕ್ಕೆ ಒಂದು ಮಾದರಿ ಅಂತ ಹೇಳಿದ್ರೆ ಮಂಜುನಾಥ್ ಅವರ ಕುಟುಂಬ. ಹಾಗಾಗಿ ಇವತ್ತಿನ ಈ ಸಮಾರಂಭ ನಿಜವಾಗ್ಲೂ ಕೂಡ ಒಂದು ವಿಶೇಷವಾದ ಕಾರ್ಯಕ್ರಮ ಆಗಿದೆ. ಇವತ್ತು ಕಲುಷಿತಗೊಂಡಿರುವಂತಹ ಸಮಾಜದಲ್ಲಿ ನಾವು ಪ್ರಾಮಾಣಿಕತೆ, ಸೇವಾ ಮನೋಭಾವನೆ, ಪರೋಪಕಾರ ಗುಣಗಳನ್ನು ಹುಡುಕ್ತಕ್ಕಂಥದ್ದೇ ಕಷ್ಟ. ಒಬ್ಬರು ಸತ್ಯ ಹೇಳ್ತಕ್ಕಂಥವ್ರು ಸಿಗೋದಿಲ್ಲ, ಲಕ್ಷ ಜನರಲ್ಲಿ ಒಬ್ಬ ನಿಜವಾದ ಭಕ್ತರು ಸಿಗೋದಿಲ್ಲ, ಕೋಟಿ ಜನರನ್ನು ಹುಡುಕಿದ್ರೆ ಒಬ್ಬ ನಿಜವಾದ ಶರಣರು ಸಿಗೋದಿಲ್ಲ. ಹಾಗಾಗಿ ಆದರ್ಶಗಳು ಕಣ್ಮರೆಯಾಗ್ತಾ ಇದ್ದಾವೆ, ಮೌಲ್ಯಗಳೆಲ್ಲ ನಮ್ಮಿಂದ ದೂರ ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ವಿದ್ಯಾರ್ಥಿಗಳಲ್ಲಿ ಮಾತ್ರ ಒಂದು ಆದರ್ಶವನ್ನ, ಪ್ರಾಮಾಣಿಕತೆಯನ್ನ, ದೇಶದ ಬಗ್ಗೆ ನಿಜವಾದ ಕಾಳಜಿಯನ್ನ ಕಾಣೋದಕ್ಕೆ ಸಾಧ್ಯ ಇದೆ. ಹಾಗಾಗಿ ನೀವೆಲ್ಲರೂ ಕೂಡ ಅಂಕಗಳಿಕೆಯ ಜೊತೆಗೆ ನಿಮ್ಮ ಜೀವನದ ಶಿಸ್ತಿನ ಕಡೆಗೆ, ಮೌಲ್ಯಗಳ ಕಡೆಗೆ, ನಿಮ್ಮ ಮೇಲೆ ಆಶಾ ಗೋಪುರವನ್ನು ಕಟ್ಕೊಂಡಿರುವಂತಹ ತಂದೆ ತಾಯಿಗಳ ಕಡೆಗೆ, ಗುರು ಹಿರಿಯರ ಕಡೆಗೆ ನೀವೆಲ್ಲರೂ ಕೂಡ ಗಮನವನ್ನು ಹರಿಸಬೇಕಾಗಿದೆ. ಹಾಗಾಗಿ ಏನು ಇವತ್ತು 2025ನೇ ಈ ಸಾಲಿನ ವಿದ್ಯಾರ್ಥಿಗಳ ಸ್ವಾಗತ ಸಮಾರಂಭ ನಮ್ಮ KR ಪೇಟೆ ತಾಲೂಕಿನ ಹೆಮ್ಮೆ ಸ್ಕಾಲರ್ಸ್ PU ಕಾಲೇಜಲ್ಲಿ ಶಿಕ್ಷಣವನ್ನು ಪಡೀತಾ ಇರ್ತಕ್ಕಂಥ ನೀವೇ ಧನ್ಯರು. ಯಾಕೆಂದ್ರೆ ನಿಮ್ಗೆಲ್ಲರಿಗೂ ಕೂಡ ಉಜ್ವಲವಾದ ಭವಿಷ್ಯ ಇದೆ. ನಮ್ಮ ತಾಲೂಕಿನಲ್ಲಿ ಹಲವಾರು ಕಾಲೇಜುಗಳಿದ್ರು ಕೂಡ ನೀವು ಸ್ಕಾಲರ್ಸ್ ಕಾಲೇಜಲ್ಲಿ ಯಾಕೆ ಪ್ರವೇಶವನ್ನ ಪಡೆದಿದ್ದೀರಿ ಅಂತ ಹೇಳಿದ್ರೆ, ಇಲ್ಲಿ ಗುಣಮಟ್ಟದ ಶಿಕ್ಷಣ ದೊರೆಯುತ್ತೆ. ಇಲ್ಲಿ ಶಿಕ್ಷಣವನ್ನ ಪಡೀತಕ್ಕಂಥವರೆಲ್ಲರೂ ಕೂಡ ಸ್ವಾವಲಂಬಿಗಳಾಗಿ ಬದುಕನ್ನು ರೂಪಿಸ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ನಾವು ನೋಡ್ತೀವಿ ಹಲವಾರು ಸಭೆ ಸಮಾರಂಭಗಳಲ್ಲಿ ಯಾರು ಸೆಲೆಬ್ರಿಟಿಗಳು ಬಂದ್ರೆ ಮಾತ್ರ ಈ ರೀತಿಯ ಚಪ್ಪಾಳೆ, ಈ ರೀತಿಯ ಸ್ವಾಗತ, ಈ ರೀತಿಯ ಶಿಳ್ಳೆ ಸಿಗ್ತಕ್ಕಂಥದ್ದು. ನೀವು ನಿಮ್ಮ ಗುರುಗಳನ್ನ ಎಷ್ಟು ಭಕ್ತಿಯಿಂದ ಕಾಣ್ತೀರಿ, ಶ್ರದ್ಧೆಯಿಂದ ಕಾಣ್ತೀರಿ, ಗೌರವದಿಂದ ಕಾಣ್ತೀರಿ ಅನ್ನೋದಕ್ಕೆ ನೀವು ನಿಮ್ಮ ಗುರುಗಳಿಗೆ ನೀಡಿದಂಥ ಸ್ವಾಗತದಲ್ಲಿ ನೀವು ತೋರಿಸಿದಂಥ ಸ್ವಾಗತದ ಚಪ್ಪಾಳೆ ಏನು, ಜಯಘೋಷಗಳೇನು, ಶಿಳ್ಳೆಗಳೇನು, ಅದು ನಿಮ್ಮಲ್ಲಿರ್ತಕ್ಕಂಥ ನಿಜವಾದ ಭಕ್ತಿಯನ್ನ ತೋರಿಸ್ತದೆ. ಯಾವಾಗ ನಾವು ಗುರುಗಳ ಬಗ್ಗೆ, ತಂದೆ ತಾಯಿಗಳ ಬಗ್ಗೆ ನಿಜವಾದ ಗೌರವವನ್ನ, ಭಕ್ತಿಯನ್ನ ಇಟ್ಕೊಂಡು
ನಾನು ಅವ್ರನ್ನ ಪ್ರೀತಿಯಿಂದ ಮಂಜಣ್ಣ ಅಂತ ಕರಿತೀನಿ. ಯಾಕಂದ್ರೆ ನಾವು ಅವ್ರು ಬಹಳ ಹತ್ರದಿಂದ ನೋಡಿದ್ದೀವಿ. ಮಂಜಣ್ಣ ಅವರು ಕೇಳ್ಕೊಂಡಾಗ ನಾನಿಲ್ಲ ಮಂಜಣ್ಣ ಬರ್ತೀನಿ ಅಂತ ಹೇಳಿದೆ. ನಾನು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತ ಅವರ ಅನಿಸಿಕೆ ಇತ್ತು, ಹಾಗೂ ನಾನು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ನನ್ನ ಒಂದು ಆಕಾಂಕ್ಷೆ ಇತ್ತು. ಹೆಚ್ಚು ಹೊತ್ತು ನಾನು ತಗೊಳ್ಳೋದಿಲ್ಲ, ಯಾಕಂದ್ರೆ ನೀವೆಲ್ಲರೂ ಕೂಡ ಕಲ್ಚರಲ್ ಪ್ರೋಗ್ರಾಮ್ಸ್ಗೆ ವೇಟ್ ಮಾಡ್ತಿದ್ದೀರಿ. ಒಂದು ಎರಡು ಮೂರು ಮಾತುಗಳನ್ನ, ಅಂದ್ರೆ ಒಂದು ಅರ್ಧ ಗಂಟೆಯಲ್ಲಿ ನಾನು ಒಂದು ಗಂಟೆ ಮಾತಾಡಬೇಕು ಅಂತ ಬಂದಿದ್ದೆ. ಒಂದು ಅರ್ಧ ಗಂಟೆ ಒಂದು ಮಾತಾಡಿ ನಿಮಗೆ ಮಾಹಿತಿನ ಕೊಟ್ಟು ಆಮೇಲೆ ನಂತರ ನಾನು ತೆರಳ್ತೇನೆ. ಮಕ್ಕಳೇ, ನೀವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ನಮ್ಮ DVG ಅವರು ಹೇಳ್ತಾ ಇರ್ತಾರೆ, ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸಬಹುದು, ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸಬಹುದು, ಹೊಸ ಯುಕ್ತಿ ಹಳೆ ತತ್ವ ಕೂಡಿದೊಡೆ ಕರ್ಮ ಅಂತ. ಹಾಗಂದ್ರೆ ಹೊಸ ಒಂದು ಮರ, ಒಂದು ಮರಕ್ಕೆ ಬೇರು ತುಂಬಾ ಸ್ಟ್ರಾಂಗ್ ಆಗಿರ್ಬೇಕು. ಅದಕ್ಕೆ ಅವ್ರು ಹೇಳ್ತಾರೆ, ಹೊಸ ಚಿಗುರು ಹಳೆ ಬೇರು, ಹಳೆ ಬೇರಿಂದ ಕೂಡಿರೋಂಥ ಮರ, ಹೊಸ ಚಿಗುರು, ಹೊಸ ಆ ಮರ ಹಳೆ ಬೇರಿಂದ ಕೂಡ್ಕೊಂಡು ಚಿಗುರು ಹೊಡೆದಾಗ ಆ ಮರ ತುಂಬಾ ಸುದೃಢವಾಗಿರುತ್ತೆ. ಹಾಗೆ ಒಂದು ಕಾಲೇಜಿನಲ್ಲಿ ಹಳೆ ವಿದ್ಯಾರ್ಥಿಗಳು ಆ ಹೊಸ ವಿದ್ಯಾರ್ಥಿಗಳನ್ನ ಬರಮಾಡ್ಕೊಳ್ಳೋದು, ಒಂದು ಕಾಲೇಜಿಗೆ ಹಳೆ ವಿದ್ಯಾರ್ಥಿಗಳ ಜೊತೆಗೆ ಆ ಹೊಸ ವಿದ್ಯಾರ್ಥಿಗಳು ಬಂದಾಗ ಮಾತ್ರ ಆ ಕಾಲೇಜು ಕೂಡ ಬಹಳ ಅದ್ಭುತವಾಗಿರುತ್ತೆ ಅಂತ DVG ಅವರು ಹೇಳ್ತಾರೆ. ಹಾಗೆ ಮತ್ತೊಂದು ಮಾತನ್ನು ಹೇಳ್ತಾ ಇದ್ದಾರೆ DVG ಅವರು, ಹೊಸ ಯುಕ್ತಿ ಹಳೆ ತತ್ವ. ಅಂದ್ರೆ ಏನು ಹಳೆ ತತ್ವಗಳು ಇದ್ದಾವೆ, ಆ ಹಳೆ ತತ್ವಗಳನ್ನ ಹೊಸ ಯುಕ್ತಿ ಅಂದ್ರೆ ನೀವುಗಳು ನಿಮ್ಮ ಒಂದು